ಸಮಸ್ತ ಕಲ್ಪತರು ನಾಡಿನ ಜನತೆಗೆ ನಮ್ಮ ಹಳ್ಳಿ ಸುಖಭೋಜನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿದ್ದೀವಿ ನಮ್ಮ ತಿಪಟೂರಿನ ದೊಡ್ಡಪೇಟೆ S K P T road ನಲ್ಲಿರುವಂತಹ ಓಮ್ ಟ್ರೇಡರ್ಸ್ ನ ಮಿಸ್ಸಸ್ ರಾಘವಿ ಅವ್ರ ಮನೆಗೆ. ನಾವಿವಾಗ ಬರ್ಮಾಡ್ಕೊಳ್ಳೋಣ ಮಿಸ್ಸಸ್ ರಾಘವಿ ಅವ್ರನ್ನ. ರಾಘವಿ ಅವರೇ, ನಮ್ಮ ಹಳ್ಳಿ ಸುಖಭೋಜನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
Thank you.
Raghavi ಅವರೇ, ಇವತ್ತು ನೀವು ನಮ್ಮ ಹಳ್ಳಿ ಸುಖಭೋಜನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಯಾವ್ದು ಸ್ಪೆಷಲ್ ಡಿಶ್ ನ ತೋರಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಇದೊಂದು ವೆರಿ ಸ್ಪೆಷಲ್ ಡಿಶ್ ಅಂತಾನೆ ಹೇಳ್ಬೋದು, very protein rich recipe, Hariyali pulao ಅಂತ.
Okay,
ಪಲಾವ್
ಹರಿಹಾಲಿ ಪಲಾವ್. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾವು ಹರಿಹಾಲಿ ಪಲಾವ್ನ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಯಾವ್ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಹರಿಯಾಲಿ ಪಲಾವ್ ಮಾಡಲು ಬೇಕಾಗಿರುವ ಪದಾರ್ಥಗಳು: ಬೇಯಿಸಿರುವ palak, basmati rice one cup, onion, carrot, paneer, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಬಟಾಣಿ, ಆಲೂಗಡ್ಡೆ, ಬೀನ್ಸ್, ಚಕ್ಕೆ, ಲವಂಗ, ಅನಾನಸ್, ಮರಾಠಿ ಮೊಗ್ಗು, ಬಿರಿಯಾನಿ ಎಲೆ, ತುಪ್ಪ ಹಾಗೂ ಎಣ್ಣೆ, ಧನಿಯಾ ಪೌಡರ್, ಉಪ್ಪು, ಜೀರಾ ಪೌಡರ್, ಚಿಲ್ಲಿ ಪೌಡರ್ ಹಾಗೂ ನೀರು.
ವೀಕ್ಷಕರೇ, ಹರಿಯಾಲಿ ಪಲಾವ್ ಮಾಡಲು ಬೇಕಾಗಿರುವಂತ ಪದಾರ್ಥಗಳನ್ನು ನೋಡ್ಕೊಂಡ್ ಬಂದಿದ್ದೀರಾ. ಈಗ ಅದನ್ನ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ರಾಘವಿ ಅವರೇ, ಇವಾಗ ಹರಿಯಾಲಿ ಪಲಾವ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀರಾ?
ಹರಿಯಾಲಿ ಪಲಾವ್ ಮಾಡಲು ಫಸ್ಟ್ ಒಂದು ಪೇಸ್ಟ್ ಮಾಡ್ಕೊಂಡ್ಬಿಡೋಣ.
ಹಾ.
ಇದಕ್ಕೆ ಬೇಯಿಸ್ಕೊಂಡಿರುವ ಪಾಲಕ್,
ಹ್ಮ್ ಪಾಲಕ್ ಎಷ್ಟು ತಗೊಂಡಿದ್ದೀರಾ?
ಒಂದು ಕಟ್ ಪಾಲಕ್,
ಒಂದ್ ಕಟ್. ಹ್ಮ್
ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ,
ಓಕೆ.
ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿಯಷ್ಟು,
ಹಾ.
ಪುದೀನ ಸೊಪ್ಪು ಕೂಡ ಒಂದು ಮುಷ್ಟಿಯಷ್ಟು,
ಹ್ಮ್ ಪುದೀನ ಮತ್ತೆ ಕೊತ್ತಂಬರಿ ಎರಡೂನು ಸೇಮ್ ಹ್ಮ್ ಓಕೆ.
ಸೇಮ್ ಕ್ವಾಂಟ್ ಮೆಷರ್ಮೆಂಟ್ ಇರುತ್ತೆ. ಬೆಳ್ಳುಳ್ಳಿ, ಶುಂಠಿ, ಶುಂಠಿ ಒಂದು ಎರಡು ಇಂಚು, ಬೆಳ್ಳುಳ್ಳಿ ಎಂಟರಿಂದ ಹತ್ತು ಎಸಳು.
ಹ್ಮ್ ಓಕೆ.
ಒಂಚೂರು ನೀರು ಹಾಕ್ಕೊಂಡು
ಹ್ಮ್ ಇದಿಷ್ಟನ್ನು ಮಾತ್ರ ಪೇಸ್ಟ್ ಮಾಡ್ಕೋಬೇಕು. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಪಾಲಕ್ ಸೊಪ್ಪು, ಹಸಿರು ಮೆಣಸಿನ್ಕಾಯಿ.
ಹಸಿ ಮೆಣಸಿನ್ಕಾಯಿ
ಹ್ಮ್ ಇದು ಗ್ರೀನ್ ಪೇಸ್ಟ್ ಅಲ್ಲ?
ಗ್ರೀನ್ ಪೇಸ್ಟ್ ಬರುತ್ತೆ.
ಹಾ.
ಈಗ ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ ಇದನ್ನು.
ಓಕೆ. ಈಗ ನಮ್ಮ ಗ್ರೀನ್ ಪೇಸ್ಟ್ ರೆಡಿ ಆಗಿದೆ. ರಾಘವರಿ, ನೆಕ್ಸ್ಟ್ ಏನ್ ಮಾಡ್ಬೇಕು?
ಇವಾಗ ಹರಿಯಾಲಿ ಪಲಾವ್ಗೆ ಪ್ರಾಸೆಸ್ ಸ್ಟಾರ್ಟ್ ಮಾಡೋಣ.
ಫಸ್ಟ್ ನಾವೊಂದು ಕುಕ್ಕರ್ ಇಟ್ಕೊಂಡು
ಆಯಿಲು ತ್ರೀ ಟೇಬಲ್ ಸ್ಪೂನು,
ಹಾ ಹಾ
ಇದ್ರ ಜೊತೆಗೆ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಅರ್ಧ ಆಯಿಲು ಅರ್ಧ ತುಪ್ಪ ಹಾಕೋಣ.
ಹ್ಮ್ ಹಾಂ, ಆಯಿಲ್ ಹಾಕಾದ್ಮೇಲೆ ನೀವು ತುಪ್ಪ ಹಾಕಿದ್ದೀರಾ.
ತುಪ್ಪ
ಓಕೆ.
ಅದೊಂದು ಚೂರು ಬಿಸಿ ಆದಮೇಲೆ ನಾವು ತಗೊಂಡಿರುವಂತಹ ಎಲ್ಲ ಮಸಾಲೆ ಐಟಮ್ಸು ಹಾಕ್ಕೊಳ್ಳೋಣ.
ಹ್ಮ್ ಹ್ಮ್ ಅದು ಆಯಿಲಲ್ಲಿ ಫ್ರೈ ಆದಷ್ಟು ಅದ್ರ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಫ್ಲೇವರ್ಸ್ ತುಂಬ ಎನ್ಹ್ಯಾನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಮರಾಠಿ ಮೊಗ್ಗು, ಸ್ಟಾರ್ ಅನೈಸು, ಏಲಕ್ಕಿ, ಲವಂಗ ಪ್ರತಿಯೊಂದು ಹಾಕ್ಕೊಂಡ್ರೆ ತುಂಬ ಫ್ಲೇವರ್ಫುಲ್ ಆಗಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಇದೊಂದು ಚೂರು ಫ್ರೈ ಆದಮೇಲೆ
ಹ್ಮ್
ಸ್ಲೈಸ್ ಮಾಡ್ಕೊಂಡಿರುವಂತಹ ಆನಿಯನ್ ಹಾಕ್ಕೊಳ್ಳೋಣ.
ಆನಿಯನ್ ಎಷ್ಟು ತಗೊಂಡಿದ್ದೀರಾ? ಆನಿಯನ್ ಎರಡು.
ಎರಡು ಆನಿಯನ್, ಮೀಡಿಯಮ್ ಸೈಜ್ ಎರಡು, ದೊಡ್ಡ ಸೈಜ್ ಆದರೆ ಒಂದು ಸಾಕು.
ಹ್ಮ್ ಹ್ಮ್
ಇದೀಗ ಆನಿಯನ್ ಚೆನ್ನಾಗಿ ಫ್ರೈ ಆಗಲಿ.
ಹ್ಮ್ ನೀವು ಏನ್ ಮಾಡ್ಕೊಂಡಿರೋದು ರಾಘವಿ ಅವರೇ?
ನಾನು ಬಿ ಕಾಮ್ ಕಂಪ್ಲೀಟ್ ಮಾಡಿ ಜಾಬಿಗೆ ಹೋಗ್ತಿದ್ದೆ.
ಹಾ, ಮದ್ವೆ ಆಯ್ತು.
ಆಮೇಲೆ ಮತ್ತೆ
ಇವಾಗ ಏನ್ ಮಾಡ್ಕೊಂಡಿದ್ದೀರಾ?
ನಂದು ನಾನು ಬಿಸ್ನೆಸ್ ಎಂಟರ್ಪ್ರೆನರ್.
ಹ್ಮ್ ಏನ್ ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ?
ನಂದು ಜ್ಯುವೆಲರಿ, ಹ್ಯಾಂಡ್ ಬ್ಯಾಗು, ಸ್ಯಾರೀಸು ಪ್ರತಿಯೊಂದು ಆನ್ಲೈನ್ ಸೆಲ್ಲಿಂಗ್ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಆನ್ಲೈನ್ ಡೆಲಿವರೀಸ್ ಎಲ್ಲಾನು.
ಹಾಂ, ಕಂಪ್ಲೀಟ್ ಆನ್ಲೈನ್ ಡೆಲಿವರೀಸ್.
ಹ್ಮ್ ಯಾರ್ಯಾರು ಇರೋದು ನಿಮ್ಮ ಮನೆಯಲ್ಲಿ?
ನಾನು, ನಮ್ಮ ಯಜಮಾನ್ರು, ಮೈದ್ನ, ಅತ್ತೆ, ನನ್ನ ಮಗ.
ಹ್ಮ್ ಹ್ಮ್ ನಿಮ್ಮ ಮನೆಯವ್ರು ಏನ್ ಮಾಡ್ಕೊಂಡಿದ್ದಾರೆ?
ನಮ್ಮದು ಹೋಲ್ಸೇಲ್ ಶಾಪ್ ಇದೆ, ಡೀಲರ್ಸ್ ಇನ್ ಡ್ರೈ ಫ್ರೂಟ್ಸ್ ಹಾಗೂ spices items.
ಹ್ಮ್ Home traders.
Home trade.
Okay, ಎಲ್ಲ ಹೋಲ್ಸೇಲ್ ಆಗಿ ಸಿಗುತ್ತೆ.
ಹೋಲ್ಸೇಲು ಸಿಗುತ್ತೆ, ರಿಟೇಲು ಸಿಗುತ್ತೆ.
ಓಕೆ.
ಜಾಸ್ತಿ ಹೋಲ್ಸೇಲ್ ಆಗಿ ಸೇಲ್ ಆಗುತ್ತೆ.
ಹಾ, ಬಿಸ್ನೆಸ್ ಎಲ್ಲ ಚೆನ್ನಾಗ್ ಆಗ್ತಿದ್ಯಾ?
ಹಾಂ, ಚೆನ್ನಾಗಾಗ್ತಿದೆ.
ಮಗ ಎಷ್ಟು ವರ್ಷದವನು?
ಇವಾಗ ಒಂದೂವರೆ ಅವನಿಗೆ.
ಒಂದೂವರೆ. ನಿಮ್ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಹ್ಮ್
ಪಲಾವ್ಗೆ ಯೂಶಲಿ ಆನಿಯನ್ಸು ತುಂಬ ಫ್ರೈ ಆಗಬೇಕು.
ಹ್ಮ್
ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ವೇಟ್ ಮಾಡಬೇಕು.
ಹ್ಮ್
ಇಲ್ಲ ಅಂದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು.
ಫ್ರೈ ಆಗಬೇಕು.
ಹ್ಮ್ ಡ್ರೈ ಫ್ರೂಟ್ಸು ಜಾಸ್ತಿ ಹೋಲ್ಸೇಲ್ ಇದೆ ಅಂತ ಕೇಳಿದೆ.
ಹಾಂ, ಡ್ರೈ ಫ್ರೂಟ್ಸ್ ತುಂಬ ವೆರೈಟಿ ಡ್ರೈ ಫ್ರೂಟ್ಸ್ ಇರುತ್ತೆ ನಮ್ಮ ಅಂಗಡಿಯಲ್ಲಿ.
ಹಾ ಹಾ ಹ್ಮ್
ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆಗಿದೆ.
ಹಾ
ಇವಾಗ ವೆಜಿಟೇಬಲ್ಸ್ ಒಂದೊಂದೇ ಆ್ಯಡ್ ಮಾಡ್ಕೊಳ್ಳೋಣ.
Okay.
One cup carrot,
hmm
one cup beans,
hmm
one cup ಆಲೂಗಡ್ಡೆ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಮ್ ಇದೆಲ್ಲ ಚೆನ್ನಾಗಿ ಎಣ್ಣೆಲ್ಲೇ ಸ್ವಲ್ಪ ಫ್ರೈ ಆಗಬೇಕು.
ಹೌದು, ಆ ಫ್ಲೇವರ್ಸ್ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋಬೇಕು.
ಹ್ಮ್ ಹ್ಮ್
ವೆಜಿಟೇಬಲ್ಸ್ ಕ್ಲೀನಾಗಿ ಕುಕ್ ಹಾಕಬೇಕು ಅಂದರೆ ಮಧ್ಯದಲ್ಲಿ ನಾವು ಒಂದು ಸ್ಪೂನ್ ಉಪ್ಪನ್ನು ಆ್ಯಡ್ ಮಾಡೋಣ.
ಹೌದು, ಯಾವುದಕ್ಕೆ ಆಗ್ಲಿ ಫಸ್ಟು ನಾವು ಹಾಕಿದ್ಮೇಲೆ ಉಪ್ಪು ಸ್ವಲ್ಪ ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ.
ಹೌದು, ಹ್ಞೂ ಕ್ಲೀನಾಗಿ ಫ್ರೈ ಆಗುತ್ತೆ.
ಹ್ಮ್
ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ.
ಹ್ಮ್ ಇನ್ ಯಾವೆಲ್ಲ ಡಿಶಸ್ನ ನೀವು ಸ್ಪೆಷಲ್ ಆಗಿ ಮಾಡ್ತೀರಾ?
ನಾನು ಯೂಶ್ವಲಿ ನಾರ್ತ್ ಇಂಡಿಯನ್ ತುಂಬ ಚೆನ್ನಾಗಿ ಮಾಡ್ತೀನಿ.
ಓ,
ಹ್ಞೂ
ನಿಮ್ದು ತವ್ರ ಮನೆ ಯಾವುದು?
ನಮ್ಮ ತವ್ರ ಮನೆ ಬಂದು ಕೋಲಾರ.
ಕೋಲಾರ. ಅದಕ್ಕೆ
ಹ್ಞೂ
ಅಲ್ಲಿ ಯಾವ ಸ್ಪೆಷಲ್ ಸ್ವೀಟ್ ರೆಸಿಪಿ ಮಾಡ್ತೀರಾ?
ಅಲ್ಲಿ ಅವರೇ ಕಾಯ್ದು ಹಿಟ್, ಹಾಂ, ಎಳ್ಳೌರಿ ಅಂತ ಬರುತ್ತೆ, ಅದು ತುಂಬ ಸ್ಪೆಷಲ್ ಅಲ್ಲಿ.
ಅವರೆಕಾಯ್ದು ಸ್ವೀಟಾ? ಹ್ಮ್ ಹ್ಮ್ ಹ್ಮ್
ಹಾಗೂ ದೀಪಾವಳಿ ಕಜ್ಜಾಯ ಅಲ್ಲಿ ತುಂಬ ಸ್ಪೆಷಲ್ ಇದೆ.
ಹ್ಮ್ ಹ್ಮ್
ಅದೆಲ್ಲ ಯೂಶ್ವಲಿ ಮನೆಯಲ್ಲೇ ಮಾಡಿ ಮಾಡ್ಕೋತೀವಿ, ಮನೆಯಲ್ಲೇ ಹಬ್ಬಗಳು ಬಂದಾಗ.
ಹ್ಮ್ ಹ್ಮ್
ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆಗಿದೆ.
ಹಾ
ಇವಾಗ ಹಸಿ ಬಟಾಣಿ ಹಾಕೊಳ್ಳೋಣ.
ಹ್ಮ್
ಇದ್ರ ಜೊತೆಗೆ ಪನ್ನೀರ್.
ಹ್ಮ್ ಹ್ಮ್ ಈಗ ಪನ್ನೀರ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀರಾ?
ಹೌದು, ಪನ್ನೀರ್ ಗೋಲ್ಡನ್ ಬ್ರೌನ್ ಬರೋ ತನಕ ನಾವಿದನ್ನ ಫ್ರೈ ಮಾಡ್ಕೊಳ್ಳೋಣ.
ಹ್ಮ್ ಪನ್ನೀರ್ನ ಕೆಲವರು ಲಾಸ್ಟಿಗೆ ಫ್ರೈ ಮಾಡಿ ಇಟ್ಕೊಂಡು ಆಮೇಲೆ ಕೂಡ ಮಿಕ್ಸ್ ಮಾಡ್ತಾರಲ್ವಾ?
ಹೌದು, ಅದು ಒಂದು ಮೆಥಡು, ಇದು ಒಂದು ಮೆಥಡು. ಇದಾದ್ರೆ ಫ್ಲೇವರ್ಸ್ ಒಂದೇ ಇದರಲ್ಲಿ ಆಗಿ ಬರುತ್ತೆ.
ಹ್ಮ್
ಸೊ ಇದು ಒಂಥರ ಒನ್ ಪಾಟ್ ರೆಸಿಪಿ ತರ, ಯಾವುದೇ ಇನ್ನೊಂದು ಎಕ್ಸ್ಟ್ರಾ ಪ್ಯಾನ್ ಯೂಸ್ ಮಾಡಿದ್ರೆ ಒನ್ ಪಾಟ್ ರೆಸಿಪಿ ಮಾಡೋ ತರ ಆಗುತ್ತೆ.
ಹ್ಮ್ ಓಕೆ. ಹಾ, ಓಕೆ. ಈಗ ಇದು ಗೋಲ್ಡನ್ ಬ್ರೌನ್ ಆಗಿದೆ ಅನ್ಸುತ್ತಲ್ಲ?
ಹಾಂ, ಪನ್ನೀರೆಲ್ಲ ಕಂಪ್ಲೀಟಾಗಿ ಗೋಲ್ಡನ್ ಬ್ರೌನ್ ಆಗಿದೆ.
ಹಾ
ಇವಾಗ ನಾವು ಪಾಲಕ್ ಪ್ಯೂರಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ.
ಹಾ ಇದು ಫುಲ್ಲು ಹಸಿ ಸ್ಮೆಲ್ಲು ಹೋಗೋವರೆಗೂ ನೀವು ಫ್ರೈ ಮಾಡ್ತೀರಾ?
ಹೌದು, ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಲಿ.
ಹ್ಮ್ ಈ ಆನ್ಲೈನ್ ಬಿಸ್ನೆಸ್ ಎಲ್ಲ ನೀವು ಮದ್ವೆಗೆ ಮುಂಚೆಯಿಂದನೂ ಮಾಡ್ತಿದ್ದೀರಾ ಅಥವಾ?
ಇಲ್ಲ, ಮದುವೆ ಆದಮೇಲೆ ಸ್ಟಾರ್ಟ್ ಮಾಡಿದ್ದು.
ಓಕೆ.
ನಮಗೆ ಪನ್ನೀರ್ ಯಾವಾಗಾದರೂ ಸಾಫ್ಟಾಗಿ ಬೇಕು ಅಂದರೆ ಅದನ್ನು ನಾವು ಕುಕ್ಕಿಂಗ್ ಮಾಡೋ ಮೊದಲು ಬಿಸಿ ನೀರಲ್ಲಿ ಒಂದು ಟೆನ್ ಮಿನಿಟ್ಸ್ ಕ್ಯೂಬ್ಸ್ನ ಕಟ್ ಮಾಡಿ ಹಾಕ್ಬಿಟ್ರೆ ಪನ್ನೀರ್ ತುಂಬ ಸಾಫ್ಟಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಕುಕ್ ಆದಮೇಲೂ ಸಹ ಪನ್ನೀರ್ ಹಾಗೆ ಸಾಫ್ಟಾಗೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಇದಕ್ಕೆ ಧನಿಯಾ ಪೌಡ್ರ್ ಒನ್ ಸ್ಪೂನು,
ಹ್ಮ್
ಉಪ್ಪು ರುಚಿಗೆ ತಕ್ಕಷ್ಟು,
okay.
Garam masala half spoon, chilli powder one spoon.
ಹ್ಮ್
ಇದು ಟೇಸ್ಟಿಗೆ ತಕ್ಕಂಗೆ, because ನಾವು ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿರ್ತೀವಲ್ಲ, ಸೊ ಅದು ಹಾಫ್ ಇದು ಹಾಫ್ ಆದರೂ ಹಾಕ್ಕೋಬೋದು.
ಹಾ ಓಕೆ.
ಅವ್ರ ಟೇಸ್ಟ್ ತಕ್ಕಂಗೆ ಆದರೂ ಒಂದಾದರೂ ಯೂಸ್ ಮಾಡಿ
ಹ್ಮ್ ಹ್ಮ್ ಇದನ್ನೆಲ್ಲ ಮತ್ತೆ ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು.
ಚೆನ್ನಾಗಿ ಫ್ರೈ ಮಾಡಿ.
ಹ್ಮ್ ಈ ಹಸಿರು ಮೆಣಸಿನ್ಕಾಯಿ ಮತ್ತೆ ಈ ಚಿಲ್ಲಿ ಪೌಡರ್, ಖಾರದ ಪುಡಿ ಎರಡು ಯೂಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿ ಚೆನ್ನಾಗಿ ಬರುತ್ತೆ.
ಹಾಂ ಹೌದು, ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಇದು ಆಯಿಲ್ ಮೇಲ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಈಗ ವೆಜಿಟೇಬಲ್ಸು, ಪನ್ನೀರು, ಪಾಲಕ್ ಪ್ಯೂರಿ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ.
ಹ್ಮ್ ಓಕೆ.
ಸ್ಮೆಲ್ ಕೂಡ ಘಮ ಘಮ ಅಂತ ಬರ್ತಾ ಇದೆ.
ಹೌದು, ತುಂಬಾ ಚೆನ್ನಾಗಿ ಬರ್ತಿದೆ.
ಹಾಂ, ಅದೇ ಇದು ಮೊದಲು ಹೇಳ್ದಂಗೆ ಒಂದು ಪ್ರೋಟೀನ್ ರಿಚ್ ರೆಸಿಪಿ.
ಹಾ
because ಸೊಪ್ಪು ಯಾರು ಡೈರೆಕ್ಟಾಗಿ ತಿನ್ನಲ್ವೋ, ಈ ಥರ ಪ್ಯೂರಿ ಮಾಡಿ ಎಲ್ಲ ಸೇರಿಸಿ ಮಾಡಿದ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು.
ಹೌದು. ಹ್ಮ್ ಪ್ರೋಟೀನ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ.
ಹೌದು, ಇದರಲ್ಲಿ ಎಲ್ಲ ವೆಜಿಟೇಬಲ್ಸು, ಪಾಲಕ್ಕು, ಸ್ಪಿನಾಚ್ ಎಲ್ಲ ಹಾಕಿರ್ತೀವಲ್ಲ, ಫ್ಲೇವರ್ಫುಲ್ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್
ಮಕ್ಕಳು ಸಹ ದೊಡ್ಡವರು ಸಹ ಇಷ್ಟಪಟ್ಟು ತಿಂತಾರೆ.
ಹೌದು.
ಆಗಿದೆ. ಇವಾಗ
ಮಕ್ಳಿಗಂತೂ ಸಮಟೈಮ್ಸ್ ಈ ಪನ್ನೀರ್ ತಿನ್ಸೋದು ತುಂಬಾ ಕಷ್ಟ.
ಹೌದು, ಮಿಕ್ಸ್ ಮಾಡಿರುತ್ತೆ ಹಾಗೂ ಕಲರ್ಫುಲ್ ಆಗಿರುತ್ತೆ.
ಈ ತರ ಮಾಡಿದ್ರೆ ಆರಾಮಾಗಿ ತಿಂತಾರೆ. ಹೌದು.
ಮೇಯ್ನ್ ಮಕ್ಕಳಿಗೆ ಕಲರ್ಫುಲ್ ಆಗಿದ್ರೆ ಇಂಟ್ರೆಸ್ಟಿಂಗ್ ಆಗಿ ತಿಂದ್ಬಿಡ್ತಾರೆ ಬೇಗ.
ಹ್ಮ್ ಹೌದು. ಹಾ, ಇವಾಗ ಇದಕ್ಕೆ
ಹಾಂ, ನಾನು ಬಾಸ್ಮತಿ ಅಕ್ಕಿನ ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ.
ಹ್ಮ್
ಇದನ್ನು ಟ್ವೆಂಟಿ ಮಿನಿಟ್ಸ್ ಮಾತ್ರ ನೆನೆಸಿ ಇಟ್ಟಿರಬೇಕು.
ಇಪ್ಪತ್ತು ನಿಮಿಷ ಅದನ್ನ ಬಾಸ್ಮತಿ ರೈಸ್ನ ನೆನ್ಸ್ಕೊಂಡು ಇಟ್ಕೊಂಡಿದ್ದಾರೆ.
ಜಾಸ್ತಿ ನೆನೆಸಿದ್ರೆ ಏನಾಗುತ್ತೆ ಅಂದರೆ ಅಕ್ಕಿ ಮುರಿದೋಗುತ್ತೆ ಅನ್ನ ಆಗೋಷ್ಟರಲ್ಲಿ.
ಹ್ಮ್ ಹ್ಮ್ ಹ್ಮ್
So twenty minutes is best time. ಈಗ ಟ್ವೆಂಟಿ ಮಿನಿಟ್ಸ್ ನೆನೆಸ್ಕೊಂಡಿರುವಂಥ ಬಾಸ್ಮತಿ ಅಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ.
ಹ್ಮ್
ಇದು ಬಾಸ್ಮತಿಯಲ್ಲಾದರೂ ಮಾಡ್ಕೋಬೋದು, ನಾರ್ಮಲ್ ರೈಸ್ ಆದರೂ ಬಾ ಮಾಡ್ಕೋಬೋದು. ಬಟ್ ಬಾಸ್ಮತಿ ಹಾಕಿದ್ರೆ ಫ್ಲೇವರ್ಫುಲ್ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಬಾಸ್ಮತಿ ಯೂಸ್.
ಹಾ, ಪಲಾವ್ಗೆ ಇಂಥದಕ್ಕೆಲ್ಲ ಜಾಸ್ತಿ ಬಾಸ್ಮತಿ ರೈಸ್ನ ಯೂಸ್ ಮಾಡಿ.
ಬಾಸ್ಮತಿ ಹೌದು. ಬರೀ ಬಾಸ್ಮತಿನೇ ತಿನ್ನೋಕ್ಕಾಗಲ್ಲ ಅಂದರೆ ಅದು ಹಾಫ್ ಇದು ಹಾಫ್ ಹಾಕಿ ಆದ್ರೂ ಹಾಕ್ಕೊಂಡು ಮಾಡ್ಕೋಬೋದು.
ಓಕೆ.
ಈಗ ಬಾಸ್ಮತಿಯಲ್ಲಿ ರೈಸ್ ಇಲ್ಲೋ ವಾಟರ್ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಆಗಿಬಿಡ್ಬೇಕು, ಅಷ್ಟು ತನಕ ಫ್ರೈ ಮಾಡೋಣ.
ಹ್ಮ್ ಆ ನೀರಿನ ಅಂಶ ಕಡಿಮೆ ಆಗ್ಬೇಕು.
ಹೌದು,
ಹ್ಮ್
ಆಗ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ.
ಓಕೆ.
ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಡೋಣ.
ಹ್ಮ್ ಹಾಗೆ ಬಿಡ್ತೀರಾ, ನೀರು ಏನು ಹಾಕ್ದಾಗೆ?
ಹಾಂ ಹಾಂ ಏನಾಗಲ್ಲ.
ಹ್ಮ್
ಈಗ ಇದು ವಾಟರ್ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಆಗಿದೆ.
ಹ್ಮ್
ಈಗ ನೀರು ಹಾಕ್ಕೊಂಬಿಡೋಣ. ಒನ್ ಕಪ್ ಬಾಸ್ಮತಿ ರೈಸಿಗೆ ಒನ್ ಆ್ಯಂಡ್ ಹಾಫ್ ಕಪ್ ನೀರು.
ಒನ್ ಆ್ಯಂಡ್ ಹಾಫ್.
ಹಾಂ,
ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಅಷ್ಟು ನೀರು ಹಾಕೊಳ್ತಿದ್ದಾರೆ. ಇವಾಗ ನೀವು ಎಷ್ಟು ಕಪ್ ಅಕ್ಕಿ ತಗೊಂಡಿದ್ದೀರಾ?
ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ.
ಹ್ಮ್ ಮೂರ್ ಕಪ್.
ಸೊ ಮೂರು ಕಪ್ ನೀರು.
ಹಾಕೋಣ.
ಹಾಂ
ಇನ್ನೊಂದು ಕಪ್ ಹಾಕ್ಲಾ? ತ್ರೀ ಕಪ್ಸ್ ಆಗುತ್ತೆ.
ಹಾಂ ತ್ರೀ ಕಪ್ಸ್.
ಒಂಚೂರು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಮ್
ಬಾಸ್ಮತಿಗೆ ಯಾವಾಗಾದ್ರೂ ಕರೆಕ್ಟ್ ಮೆಷರ್ಮೆಂಟ್ ಅಂದರೆ ಒನ್ ಕಪ್ ಬಾಸ್ಮತಿ ರೈಸ್ಗೆ ಒನ್ ಆ್ಯಂಡ್ ಹಾಫ್ ಕಪ್.
ಹ್ಮ್ ಹ್ಮ್ ಹ್ಮ್
ಇದು ಬಾಯ್ಲ್ ಬರೋ ತನಕ ಬಿಡೋಣ.
ಓಕೆ.
ಆಗಲೇ ಒಂಚೂರು ಉಪ್ಪು ಹಾಕ್ಕೊಂಡಿದ್ವಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡೋಣ.
ಹ್ಮ್ ಹ್ಮ್
ಈ ಥರ ಪಲಾವ್ ಮಾಡೋವಾಗಲೂ ಅಥವಾ ಯಾವಾಗಾದ್ರೂ ಪುದೀನ ಪಾಲಕ್ ಯೂಸ್ ಮಾಡೋವಾಗ ಆ ಕಲರ್ ರೀಟೈನ್ ಆಗಬೇಕು ಅಂದರೆ ನಾವು ಒಂದು ಸ್ಪೂನ್ ನಿಂಬೆಹಣ್ಣು ರಸ ಹಾಕ್ಕೋಬೇಕು.
ಹ್ಮ್ ಹಾಂ ಓಕೆ.
ಆ ಕಲರ್ ಹಾಗೆ ರೀಟೈನ್ ಆಗಿರುತ್ತೆ.
ಲಾಸ್ಟಿಗೆ ಫುಲ್ ಲಾಸ್ಟಿಗೆ ಹಾಕ್ತೀರಾ?
ಹಾಂ, ಇನ್ನೇನು ಲಿಡ್ ಮುಚ್ಚೋವಾಗ ಒಂದು ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕ್ಕೊಂಡ್ಬಿಟ್ರೆ ಆ ಕಲರ್ ಹಾಗೇ ಇರುತ್ತೆ, ಚೇಂಜ್ ಆಗಲ್ಲ.
ಹ್ಮ್ ಓಕೆ. ಹ್ಮ್
ಕ್ಲೀನಾಗಿ ಬಾಯ್ಲ್ ಆಗಲಿ.
ಹ್ಮ್
ಈಗ ಇದು ಬಾಯ್ಲ್ ಆಗ್ತಾ ಬಂತು.
ಅದು ನಿಂಬೆಹಣ್ಣು ಎಷ್ಟು ಸ್ಪೂನ್ ಹಾಕ್ಕೊತೀರಾ?
ಒಂದು ಸ್ಪೂನ್ ಸಾಕು.
ಒಂದು ಸ್ಪೂನ್.
ಹ್ಞೂ, ಈಗ ನಿಂಬೆಹಣ್ಣು ಹಾಕೊಳ್ಳೋಣ.
ಹ್ಞೂ, ಒಂದು ಸ್ಪೂನಷ್ಟು ನಿಂಬೆ ರಸ ಹಾಕಿದ್ದೀರ.
ಒಂದು ಸ್ಪೂನಷ್ಟು ನಿಂಬೆಹಣ್ಣು ರಸ
ಹ್ಞೂ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡೋಣ. ಇದು ಹೆಲ್ತ್ಗೂ ಒಳ್ಳೆಯದು ನಿಂಬೆಹಣ್ಣು ರಸ ಹಾಕಿರೋದ್ರಿಂದ, ಹಾಗೂ ಕಲರು ರೀಟೈನ್ ಆಗುತ್ತೆ, ಹಾಗೂ ಡೈಜೆಷನ್ನು ಕೂಡ ತುಂಬ ಒಳ್ಳೆಯದು.
ಹಾಂ, ಓಕೆ.
ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ.
ಇವಾಗದು ಬಾಯ್ಲ್ ಆಗಿದೆ. ಹಾಂ, ಓಕೆ.
ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಕೂಗ್ಸೋಣ.
ಹ್ಞೂ, ಇವಾಗ ಟೂ ವಿಷಲ್ಸ್ ಆಗಿದೆ. ರಾಘವರೇ, ನೆಕ್ಸ್ಟ್ ಏನು ಮಾಡಬೇಕು?
ಇನ್ನೇನು ಹರಿಯಾಲಿ ಪಲಾವ್ ಆಗ್ತಾ ಬಂತು. ಸೊ ಇದು ಪ್ರೆಷರ್ ಹೋಗೋ ಹೊತ್ತಲ್ಲಿ ನಾವು ಒಂದು ರೈತಾನ ಪ್ರಿಪೇರ್ ಮಾಡ್ಕೊಂಬಿಡೋಣ.
ಹಾಂ, ರೈತ.
ಮೊದಲಿಗೆ ಒಂದು ಕಪ್ ಮೊಸರು.
ಹ್ಞೂ,
ಇದಕ್ಕೆ ಹುಳಿ ಮೊಸರು ಇದ್ದರೆ ಚೆನ್ನಾಗಿರಲ್ಲ, ಹಾಂ ಸ್ವೀಟ್ ಇರಬೇಕು.
ಹಾಂ, ಸ್ವೀಟ್ ಇರ್ಬೇಕು ಸ್ವಲ್ಪ ನಾರ್ಮಲ್ ಆಗಿ. ಹ್ಞೂ,
ಏಕೆಂದರೆ ಹರಿಯಾಲಿ ಪಲಾವ್ ಒಂಚೂರು ಸ್ಪೈಸ್ ಇರುತ್ತೆ.
ಹಾಂ ಹಾಂ,
ಸೊ ಅದಕ್ಕೆ ಬ್ಯಾಲೆನ್ಸ್ ಆಗಿ ಈ ರೈತ ಸ್ವೀಟ್ ಆಗಿದ್ರೆ ಎರಡು ಇದಾಗಿರುತ್ತೆ.
ಓಕೆ. ಹ್ಞೂ
ಇದನ್ನು ಕ್ಲೀನಾಗಿ ವಿಸ್ಕ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಲಮ್ಸಮ್ಸ್ ಏನೂ ಇಲ್ದಿರ ಕ್ಲೀನಾಗಿ ವಿಸ್ಕ್ ಮಾಡಿಕೊಂಡ್ರೆ ರೈತ ಕೂಡ ಕ್ಲೀನಾಗಿ ಬರುತ್ತೆ.
ಓಕೆ.
ಇವಾಗ ಇದಕ್ಕೆ ಹಾಫ್ ಕಪ್ ಅಷ್ಟು ಸೌತೆಕಾಯಿ,
ಸೌತೆಕಾಯಿ. ಹ್ಞೂ
ಹಾಫ್ ಕಪ್ ಈರುಳ್ಳಿ,
ಹ್ಞೂ
ಚೂರು ಕೊತ್ತಂಬರಿ ಸೊಪ್ಪು,
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು
ಹ್ಞೂ
ಹಾಗೂ ಒಂದು ಸ್ಪೂನಷ್ಟು ಶುಗರ್.
ಶುಗರ್, ಸಕ್ಕರೆ. ಸಕ್ಕರೆ ಏನಕ್ಕೆ ಯೂಸ್ ಮಾಡ್ತೀರಾ ರೈತಾಗೆ?
ಇದು ತುಂಬ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ಶುಗರ್.
ಹಾಂ
ನಾವು ಯಾವಾಗಲೂ ಅನ್ಕೊಂತಿರ್ತೀವಲ್ಲ, ಈ ಹೋಟೆಲ್ಸಲ್ಲಿ ಮದುವೆ ಮನೆಯಲ್ಲಿ ಬರೋ ಥರ ರೈತ ನಮ್ಮ ಮನೇಲಿ ಮಾಡಿದ್ರೆ ಬರಲ್ಲ, ಆ ಗಟ್ಟಿ ಅನ್ನೋದು ಸಿಗಲ್ಲ.
ಹ್ಞೂ ಹಾಂ, ಹೌದು.
ಸೊ ಅದು ಮೇನ್ ಟಿಪ್ ಬಂದೆ, ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬಂದೆ ಶುಗರ್.
ಹ್ಞೂ, ಹಾಂ, ಸಕ್ಕರೆ ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ.
ಥಿಕ್ನೆಸ್ ಬರುತ್ತೆ. ಹೌದು, ತುಂಬ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ
ಈಗ ಹರಿಯಾಲಿ ಪಲಾವ್ ಕುಕ್ಕರ್ಗೆ ಹಾಕಿ ಪ್ರೆಷರ್ ಹೋಗಿದೆ, ಎರಡು ವಿಷಲ್ ಕೂಗ್ಸಿದ್ದೀವಿ.
ಹ್ಞೂ
ಪ್ರೆಷರ್ ಹೋದ್ಮೇಲೆ ಈಗ ಓಪನ್ ಮಾಡಿ ನೋಡೋಣ.
ನಾನು ಕೂಡ ಟೇಸ್ಟ್ ಮಾಡೋಕ್ಕೆ ತುಂಬ ಕಾಯ್ತಾ ಇದ್ದೀನಿ. ವಾವ್, ಫುಲ್ ಗ್ರೀನ್ ಕಲರ್ ಇದೆ.
ಆ ಲಿಡ್ ಓಪನ್ ಮಾಡಿದ ತಕ್ಷಣ ಆ ಫ್ಲೇವರ್ಸ್ ಆಗಲಿ,
ಹಾ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಿದೆ.
ಆ ಅರೋಮಾ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ.
ಓಕೆ, ಫ್ಲೇವರ್ ಅಂತೂ ತುಂಬಾ ಸೂಪರ್ ಆಗಿ ಬರ್ತಿದೆ. ಟೇಸ್ಟ್ ಇನ್ನು ಹೆಂಗಿರ್ಬೋದು?
ಈಗ ಹರಿಯಾಲಿ ಪಲಾವ್ ಮಿಕ್ಸಿಂಗ್ ಎಲ್ಲ ಮಾಡಿದಾಗಿದೆ. ಈಗ ಸರ್ವ್ ಮಾಡ್ಕೊಂಡ್ಬಿಡೋಣ ಪ್ಲೇಟಿಗೆ.
ಹಾ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಬೇಗ ಮಾಡಿ.
ಕಲರ್ ಕಲರ್ಫುಲ್ ಆಗಿರತ್ತಲ್ವಾ, ಮಕ್ಕಳು ತುಂಬ, ಹೌದು, ಮಕ್ಕಳು ತುಂಬ ಇಷ್ಟಪಡ್ತಾರೆ.
ಹೌದು, ತುಂಬಾ ಗ್ರೀನ್ ಆಗಿದೆ. ಹ್ಮ್ ಹೌದು.
ನಾವು ಕೂಡ ತುಂಬ ಇಷ್ಟಪಟ್ಟು ತಿಂತೀವಿ. ಪ್ರೋಟೀನ್ ರಿಚ್, ತುಂಬ ವೆಜಿಟೇಬಲ್ಸ್, ಆಲ್ ವೆಜಿಟೇಬಲ್ಸ್ ಇನ್ಕ್ಲೂಡ್ ಆಗಿರೋದ್ರಿಂದ.
ಹ್ಮ್ ಹೌದು, ಪನ್ನೀರು ಮತ್ತೆ ಇದ್ ಬಟಾಣಿ, ವೆಜಿಟೇಬಲ್ಸ್ ಎಲ್ಲ ಇದೆ.
ಹೌದು, ಇದ್ರ ಜೊತೆಗೆ ರೈತ ಸರ್ವ್ ಮಾಡಿ.
ಹ್ಮ್
ನಾನು ಹೇಳ್ದಂಗೆ ಸಕ್ಕರೆ ಹಾಕೋದ್ರಿಂದ ನೀರು ಬಿಟ್ಕೊಂಡಿಲ್ಲ, ತಿಕ್ ಹಾಗೆ ಇದೆ, ಟೇಸ್ಟ್ ಕೂಡ ಹಾಗೆ ಇದೆ.
ಹಾ, ಹೌದು ಹೌದು,
ಟೇಸ್ಟಿಯಾಗಿ ಹೆಲ್ತಿಯಾಗಿರೋ ಹರಿಯಾಲಿ ಪಲಾವ್ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಖಂಡಿತ. ಈ ಹರಿಯಾಲಿ ಪಲಾವ್ ಮಾಡ್ಕೊಟ್ಟಿರೋದಕ್ಕೆ ತುಂಬಾ thank you so much.
Thank you, thank you.
Taste ಹೇಗಿದೆ ಅಂತ ನೋಡಕ್ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಂ, ಇದು ತುಂಬ ಮೈಲ್ಡ್ ಆಗಿರುತ್ತೆ, ಅಷ್ಟೊಂದು ಖಾರನೂ ಅನ್ಸಲ್ಲ.
ಹ್ಮ್ ಹೌದು, ನಾವು ಮಾಮೂಲಿ ಬಿರಿಯಾನಿ, ಈ ಪಲಾವ್ ಎಲ್ಲದಕ್ಕಿಂತ ಸ್ವಲ್ಪ ಇನ್ನೂ ಡಿಫ್ರೆಂಟ್ ಆಗಿದೆ.
ಹ್ಞೂ ಹೌದು
ಈ ಮಸಾಲೆನೂ ಅಷ್ಟೇ, ತುಂಬಾ ಅದು ಹೆವಿ ಅಂತಾನು ಅನ್ನಿಸ್ತಿಲ್ಲ, ಕಡಿಮೆ ಅಂತಾನು ಅನ್ನಿಸ್ತಿಲ್ಲ.
ಹೌದು, ಲೈಟ್ ಅಂತಾನೂ ಇಲ್ಲ, ನಾರ್ಮಲ್ ಆಗಿದೆ.
ಹ್ಮ್ ಚೆನ್ನಾಗಿದೆ, ನಾರ್ಮಲ್ ಆಗಿ ತುಂಬಾ ಚೆನ್ನಾಗಿದೆ.
ಮತ್ತೆ ಹಾಗೆ ಒಂಥರ ಹೊಟ್ಟೆ ತಿಂದ್ಮೇಲೆ ಖಾರ ಅನ್ಸೋದು ಆ ಥರ ಏನಾಗಲ್ಲ, ಮೈಲ್ಡ್ ಆಗಿರುತ್ತೆ, ಎಷ್ಟಾದ್ರೂ ತಿನ್ಬೋದು.
ಹೌದು ಹೌದು ವೀಕ್ಷಕರೇ, ಹರಿಯಾಲಿ ಪಲಾವ್ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಮಾರ್ನಿಂಗ್ ಟಿಫನ್ಗೆ ನಾವು ಪಲಾವ್ ಈ ತರದ ಜಾಸ್ತಿ ಮಾಡ್ತಿರ್ತೀವಿ, ಮೆಂತ್ಯ ಭಾತ್ ಆ ತರದ್ ಮಾಡ್ತಿರ್ತೀವಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಆಗಿ ನಾವು ಮನೇಲಿ ಟಿಫನ್ಗೆ, ಮಕ್ಳು ಲಂಚ್ ಬಾಕ್ಸಿಗೆ ಎಲ್ಲ ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ಲಂಚ್ ಕೂಡ ಯೂಸ್ ಮಾಡ್ಬೋದು. ಅಷ್ಟು ತುಂಬಾ ಚೆನ್ನಾಗಿದೆ, ಹೆಲ್ದಿ ಆಗಿದೆ. ಹೆಲ್ ಹಾ ಹೌದು, ಟೈಮ್ ಕೂಡ ಸೇವ್ ಆಗುತ್ತೆ.
ಇದು ಒನ್ ಪಾಟ್ ರೆಸಿಪಿ ಆಗಿರೋದ್ರಿಂದ ಬೇಗ ಕ್ವಿಕ್ ಆಗಿ ಮಾಡ್ಬೋದು. ಹೌದು.
ಸೇಮ್ ಪ್ರೊಸೀಜರ್ ಏನೇ, ಇನ್ನೇನು ಪಲಾವ್ಗೆ ಏನ್ ಮಾಡ್ತೀವೋ ಅದೇ ಪ್ರೊಸೀಜರ್ ಇದೆ.
ಹ್ಮ್ ಪ್ಲಸ್ ಮೇನ್ ಇಂಗ್ರೀಡಿಯೆಂಟ್ ಬಂದು ಪಾಲಕ್, ಸೊ ವೆರಿ ಹೆಲ್ತಿ ರೆಸಿಪಿ ಅಂತಾನೆ ಹೇಳ್ಬೋದು.
ಹೌದು ಹೌದು.
ರಾಘವಿ ಅವರೇ, ನಮ್ಮ ವೀಕ್ಷಕರಿಗೆ ಇವತ್ತು ನೀವು ಹರಿಯಲಿ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀರಾ, ಮತ್ತೆ ಅದ್ರ ಜೊತೆಗೆ ರೈತ ಕೂಡ ಹೇಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀರಾ.
ಹೌದು,
ಇನ್ನೊಂದು ಸ್ಪೆಷಲ್ ಡಿಶ್ನ ಇವತ್ತು ಏನ್ ಮಾಡಿ ತೋರಿಸ್ತಿದ್ದೀರಾ?
ಈಗ ಒಂದು ಹರಿಯಾಲಿ ಪಲಾವ್ ಅನ್ನೋದು ಮೇನ್ ಡಿಶ್ ಆಯಿತು.
ಹಾ,
ಸೊ ಇನ್ನೊಂದು ಸ್ನ್ಯಾಕ್ ರೆಸಿಪಿ ಒಂದು ತೋರಿಸೋಣ ಅಂತ.
ಸ್ನಾಕ್ ರೆಸಿಪಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ.
ಹ್ಞೂ ಹೌದು,
ಸಂಜೆ ಆಗ್ತಿದ್ದಂಗೆ ಏನ್ ತಿನ್ನೋಣ ಏನ್ ತಿನ್ನೋಣ ಅನ್ನಿಸ್ತಿರುತ್ತೆ. ಕ್ಯಾಶುಯಲ್ ಆಗಿ ಮನೇಲೆ ಇವಾಗ ಚರ್ಮೂರಿ ಆ ತರದೆಲ್ಲ ಮಾಡ್ತಿರ್ತಾರೆ.
ಚುರ್ಮುರಿ ನಾರ್ಮಲ್ ಆಗಿ ಗೋಬಿ ಎಲ್ಲ ಮಾಡ್ತಿರ್ತಾರೆ.
ಹಾ, ಹೌದು.
ಬಟ್ ಇವತ್ತು ಹೊಸದಾಗಿ ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ಮಾಡಿ ತೋರಿಸೋಣ ಅಂತ.
ಹ್ಮ್ ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮೊಸರು, ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಉಪ್ಪು, ಕರಿಯಕ್ಕೆ ಎಣ್ಣೆ, ಚೂರು ಕರಿಬೇವು ಸೊಪ್ಪು, ಮೈದಾ ಹಿಟ್ಟು, ಕಾರ್ನ್ಫ್ಲೋರ್, ಒನ್ ಫಿಫ್ಟಿ ಗ್ರಾಮ್ ಆಗುವಷ್ಟು ಸೋಯಾ ಚಂಕ್ಸ್ ಹಾಗೂ ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್.
ನೋಡಿದ್ರಲ್ಲ ವೀಕ್ಷಕರೇ, ಈಗ ನಮ್ಮ ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ನ ಮಾಡಲು ಯಾವ್ಯಾವ ಪದಾರ್ಥಗಳು ಬೇಕು ಅಂತ ಹೇಳ್ಬಿಟ್ಟು ಇವಾಗ ಅದನ್ನ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ಮಾಡಲು ಫಸ್ಟ್ ಸ್ಟೆಪ್ ಬಂದು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡ್ಬಿಡೋಣ.
ಹ್ಮ್
ಅದನ್ನು ಒಂದು ಎರಡು ನಿಮಿಷ ಕುದೀಲಿ.
ಹಾ ಹಾ ರಾಘವಿ ಅವರೇ, ಇದೇ ರೀತಿ ಯಾವ ಯಾವ ಸ್ನ್ಯಾಕ್ಸ್ನ ನೀವು ಮನೇಲಿ ಮಾಡ್ತಿರ್ತೀರಾ?
ಬೇಬಿಕಾರ್ನ್ ಮಂಚೂರಿ ತುಂಬ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ.
ಹಾ
ಬೇಬಿಕಾರ್ನ್ ಮಂಚೂರಿ, ಸೋಯಾ ಚಂಕ್ಸ್ ಅಂತೂ ಟಾಪ್ ರೇಟೆಡ್.
ಹಾ
ಇದ್ರ ಜೊತೆಗೆ ಬೆಳ್ಳುಳ್ಳಿ ಚುರ್ಮುರಿ.
ಹ್ಮ್
ನಮ್ಮ ಸೈಡು ಮಂಗಳೂರು ಬಜ್ಜಿ ತುಂಬ ಮಾಡ್ತಾರೆ, ಕೋಲಾರ ಕಡೆ ಈರುಳ್ಳಿ ಎಲ್ಲ ಹಾಕಿ ಅದು ತುಂಬ ಇಷ್ಟಪಡ್ತಾರೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಸುಮಾರು ರೀತಿ ಸ್ನ್ಯಾಕ್ಸ್ ಎಲ್ಲ ಮಾಡ್ತೀವಿ, ಬಟ್ ಇಷ್ಟಪಟ್ಟು ತಿಂದರೆ ನಮಗೂ ಮಾಡೋಕ್ಕೆ ತುಂಬ ಖುಷಿ ಆಗತ್ತೆ.
ಹೌದು. ಈಗ ರೆಗ್ಯುಲರ್ ಆಗಿ ಯಾವ ಸ್ನ್ಯಾಕ್ಸ್ನ ಜಾಸ್ತಿ ಮಾಡ್ತಿರ್ತೀರಾ ಮನೇಲಿ?
ಇದು top rated soya chunk sixty five ಮತ್ತು ಮಂಗಳೂರು ಬಜ್ಜಿ.
ಓಕೆ, ನಿಮ್ ಪಾಪುಗೆ ಯಾವ್ದು ಇಷ್ಟ ಆಗುತ್ತೆ?
ಅವನು ಎಲ್ಲ ತಿಂತಾನೆ, ಸ್ವೀಟು ಖಾರ ಅನ್ನೋದೇನಿಲ್ಲ, ಎಲ್ಲ ಎಲ್ಲ ರೂಢಿ ಮಾಡಿದ್ದೀವಿ ಅವನಿಗೆ.
<laughs> ಹಾ ಹ್ಮ್ ಓಕೆ, ಇವಾಗ ನೀರು ಕುದ್ದಿದೆ ಅನ್ಸುತ್ತೆ.
ನೀರು ಕುದ್ದಿದೆ, ಇವಾಗ ಸೋಯಾ ಚಂಕ್ಸ್ ಹಾಕೊಂಡ್ಬಿಡೋಣ.
ಹ್ಮ್ ಹ್ಮ್ ಇದು ಬೇಯಿಸ್ಕೋಬೇಕಾ ನೀರಲ್ಲಿ ಅಥವಾ?
ಸೋಯಾ ಚಂಕ್ಸು ಎಷ್ಟುವರೆಗೂ ಬೇಯಿಸ್ಕೋಬೇಕು ಅಂದರೆ ನಾವು ಹಾಕಿರೋ ಸೋಯಾ ಚಂಕ್ಸು ಡಬಲ್ ಆಗುತ್ತೆ ಅದರ ಸೈಜು, ಆಗ ತನಕ ಬೇಯಿಸ್ಕೋಬೇಕು.
ಹಾ ಓಕೆ, ಹಾ ಹಾ ಹಾ
ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಆಗುತ್ತೆ.
ಇದ್ರ ಹೆಲ್ತ್ ಬೆನಿಫಿಟ್ಸ್ ಏನಾದರೂ ಇದೆಯಾ?
ಹೌದು, ಇದು ಕ್ಯಾಲ್ಶಿಯಂ ಮತ್ತು ಪ್ರೋಟೀನಲ್ಲಿ ತುಂಬ ರಿಚ್ ಇದೆ.
ಓಕೆ.
ಪ್ರತಿಯೊಬ್ಬ ಡಾಕ್ಟರ್ಸು ಇದನ್ನು ಪ್ರಿಫರ್ ಮಾಡ್ತಾರೆ.
ಹ್ಮ್ ಹ್ಮ್ ಸೋಯಾ ಚಂಕ್ಸ್.
ಹಾಂ,
ಹ್ಮ್
ಇದರಲ್ಲಿ ಎರಡು ಸೈಜ್ ಬರುತ್ತೆ. ಇದಕ್ಕಿಂತ ಸಣ್ಣ ಸೈಜ್ ಒಂದು, ಇದು ಬಂದು ಅದು ನಾರ್ಮಲ್ ಪಲಾವಿಗೆ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಬಂದು ಸ್ನ್ಯಾಕ್ ರೆಸಿಪೀಸ್ಗೆ ತುಂಬ ಪ್ರಿಫರ್ ಮಾಡ್ತಾರೆ.
ಹ್ಮ್
ಚೆನ್ನಾಗಿ ಬಾಯ್ಲ್ ಆಗಬೇಕು ಅದು. ಅದು ಡಬಲ್ ಸೈಜ್ ಹಾಕೋ ತನಕ ನಾವು ನೀರಲ್ಲೇ ಬಿಟ್ಟಿರೋಣ.
ಹಾಂ, ಓಕೆ. ಇದರಲ್ಲಿ ಕ್ಯಾಲ್ಶಿಯಮ್ ಹೇರಳವಾಗಿದೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು,
ಹಾಂ.
ಮಕ್ಕಳಿಗೂ ಸಹ ಆ ಮಕ್ಕಳು ಏಜಲ್ಲಿ ಪ್ರಿಫರಬಲಿ ಅವ್ರಿಗೆ ಕ್ಯಾಲ್ಶಿಯಂ ವಿಟಮಿನ್ಸು ತುಂಬ ಸೇರಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ನಾರ್ಮಲಿ ಈಗ ವೆಜಿಟೇಬಲ್ಸು ಈ ಸ್ಪಿನಾಚ್ ಎಲ್ಲ ಕೊಟ್ಟರೆ ಅಷ್ಟು ಈಸಿಯಾಗಿ ತೊಗೊಳ್ಳಲ್ಲ ಅವರು.
ಹ್ಮ್ ಹೌದೌದು.
ಸೊ ಈ ಥರ ಸ್ನ್ಯಾಕ್ಸ್ ರೆಸಿಪಿ ಮಾಡಿಕೊಟ್ರೆ ಈಸಿಯಾಗೂ ಇನ್ಹೇಕ್ ಮಾಡ್ತಾರೆ, ಅವ್ರಿಗೂ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಓಕೆ. ಹಾಂ,
ಇದು ನೋಡ್ಬೋದು ನಾವು, ಗೊತ್ತಾಗುತ್ತೆ.
ಹೌದು.
ನಾವು ನೀರಿಗೆ ಹಾಕಿದ ಫೈವ್ ಮಿನಿಟ್ಸ್ ಕೂಡಲೇ ಸೋಯಾ ಚಂಕ್ಸ್ ಅನ್ನೋದು ಇದ್ದಿದ್ದ ಸೈಜ್ಗಿಂತ ಡಬಲ್ ಸೈಜ್ ಆಯಿತು.
ಹ್ಮ್ ಹೌದು.
ಸೊ ಇವಾಗ ಸ್ಟ್ರೈನರ್ ತೊಗೊಂಡು ಇದನ್ನು ಸ್ಟ್ರೈನ್ ಮಾಡ್ಕೊಂಡ್ಬಿಡೋಣ.
ಹ್ಮ್ ಓಕೆ. ನಾವು ಸ್ವಲ್ಪ ತಗೊಂಡ್ರೆ ತುಂಬ ಆಗುತ್ತೆ ಇದು.
ಹೌದು, ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ತಿಂತಾರೆ.
ಹ್ಮ್ ನಾನು ಯಾವತ್ತೂ ಇದನ್ನ ತಿಂದಿಲ್ಲ, ಇವತ್ತು ತಿಂದು ನೋಡಬೇಕು.
ಸೊ ಇದು ಮತ್ತೆ ಎಕ್ಸ್ಟ್ರಾ ಕುಕ್ ಆಗಬಾರ್ದು ಅಂತ ಇದ್ರ ಮೇಲೆ ಕೋಲ್ಡ್ ವಾಟರ್ ಹಾಕಿದ್ರೆ ಅದು ಎಕ್ಸ್ಟ್ರಾ ಕುಕ್ ಆಗಲ್ಲ, ನಾರ್ಮಲ್ ರೇಂಜಲ್ಲಿ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ವಾಟರ್ ಆದಮೇಲೆ ಒಂದು ಐದು ನಿಮಿಷ ಸೈಡಿಗೆ ಇಟ್ಬಿಡೋಣ.
ಹ್ಮ್
ಅಷ್ಟರೊಳಗಡೆ ಇದಕ್ಕೆ ಬೇಕಾಗಿರುವ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಂಡ್ಬಿಡೋಣ.
ಹ್ಮ್
ಇವಾಗ ಇದಕ್ಕೆ ಹಾಫ್ ಕಪ್ ಮೊಸರು,
ಹ್ಮ್ ಅರ್ಧ ಕಪ್ಪು ಮೊಸರು.
ಹಾಂ
ಹ್ಮ್
ಚೂರು ಧನಿಯಾ ಪುಡಿ,
ಹ್ಮ್
ಜೀರಾ ಪೌಡರು,
ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಚಿಲ್ಲಿ ಪೌಡರ್. ಇದ್ರ ಜೊತೆಗೆ ginger garlic paste half spoon.
ಹ್ಮ್ ಹ್ಮ್
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಕೈಯಲ್ಲೇ.
ಓಕೆ. ಇದು ಮ್ಯಾರಿನೇಟ್ ಮಾಡಲಿಕ್ಕಾ?
ಹೌದು, ಇದ್ರ ಜೊತೆಗೆ ತ್ರೀ ಸ್ಪೂನ್ಸ್ ಆಗೋಷ್ಟು ಕಾರ್ನ್ಫ್ಲೋರ್.
ಹ್ಮ್
ಇದ್ರ ಜೊತೆಗೆ ಬೈಂಡಿಂಗ್ ನೀಟಾಗಿ ಹಾಕಬೇಕು ಅಂತ ಮೈದಾ.
ಓಕೆ.
ತ್ರೀ ಸ್ಪೂನ್ಸ್ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ one and half spoon maida, one is to two.
hmm hmm
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ತ್ರೀ ಸ್ಪೂನ್ ಕಾರ್ನ್ಫ್ಲೋರ್ಗೆ one and half spoon maida use ಮಾಡಿದ್ದೀರಾ.
maida ಒಂಚೂರು ನೀರು ಸೇರಿಸ್ಕೊಂಡು ಕಲ್ಸ್ಕೊ.
ಹ್ಞೂ ಈಗ ಅದನ್ನು ಮ್ಯಾರಿನೇಟ್ ಮಾಡಿಬಿಟ್ಟು
ಸೋಯಾ ಚಂಕ್ಸ್ನ ಏನು ಮಾಡಬೇಕು ಅಂದರೆ ಅದು ಆಲ್ರೆಡಿ ವಾಟರ್ ಅಬ್ಸರ್ವ್ ಆಗಿರುತ್ತೆ ಸೋಯಾ ಚಂಕ್ಸು.
ಹ್ಞೂ ಹಾಂ.
ಸೊ ಆ ವಾಟರ್ನೆಲ್ಲ ಸ್ಕ್ವೀಸ್ ಮಾಡಿಬಿಟ್ಟು ಇದನ್ನು ಹಾಕಿ ಒಂದು ಫೈವ್ ಮಿನಿಟ್ಸ್ ಹಂಗೆ ಮ್ಯಾರಿನೇಟ್ ಮಾಡಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ನಮಗೆ.
ಹ್ಞೂ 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 ಹ್ಞೂ
ಈಗ ಸೋಯಾ ಚಂಕ್ಸ್ನ ಬೇಯಿಸ್ಕೊಂಡಿದ್ದೀವಲ್ಲ, ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಇದನ್ನೆಲ್ಲ ಇದ್ರಲ್ಲಿ ನೀರು ಅಬ್ಸರ್ವ್ ಆಗಿರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಸ್ಕ್ವೀಸ್ ಮಾಡ್ಕೊಂಡ್ಬಿಡೋಣ.
ಹ್ಞೂ ಹಾಂ. ಓಕೆ.
ಸ್ಕ್ವೀಸ್ ಮಾಡಿಕೊಂಡು ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ಗೆ ಹಾಕ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ
ನಾವು ಇನ್ ಕೇಸ್ ಇದೇನಾದ್ರು ಸ್ಕ್ವೀಸ್ ಮಾಡಿದಿರ ಹಂಗೆ ಮಾಡಿದ್ವಿ ಅಂದರೆ ಕ್ಲೀನಾಗಿ ಫ್ರೈ ಆಗಲ್ಲ ಆಯಿಲಲ್ಲಿ.
ಹ್ಮ್ ಓಕೆ, ಅದ್ ನೀರಿನ ಅಂಶ ಇರಬಾರ್ದು.
ಹೌದು, ಅಷ್ಟೊಂದು ಕ್ರಿಸ್ಪಿಯಾಗೂ ಬರಲ್ಲ.
ಹಾ
ಈಗ ಸೋಯಾ ಚಂಕ್ಸ್ ಹಾಕ್ಕೊಂಡ್ವಲ್ಲ, ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾ
ಇದಕ್ಕೆ ಕಾರ್ನ್ಫ್ಲೋರ್ ತುಂಬ ಮೇನ್ ಇಂಗ್ರೀಡಿಯೆಂಟ್, because ಆ ಬೈಂಡಿಂಗ್ ಆಗಲಿ ಆ ಕ್ರಿಸ್ಪಿನೆಸ್ ಬರೋದಕ್ಕೆ ಕಾರ್ನ್ಫ್ಲೋರೇ ತುಂಬ ಮುಖ್ಯ.
ಹಾ ಹಾ ಸೇಮ್ ಇವಾಗ ನಮ್ಮ ಮಂಚೂರಿಯನ್ಸ್ ಎಲ್ಲ ಹೆಂಗ್ ಮಾಡ್ತೀವೋ ಅದೇ ತರಾನೇ.
ಹೌದು ಹೌದು ಹ್ಞೂ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಓಕೆ,
ಇದೊಂದು ಐದು ನಿಮಿಷದಲ್ಲಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮ್ಯಾರಿನೇಟ್ ಮಾಡ್ಕೊಳ್ಳೋಣ.
ಹಾ ಓಕೆ. ಈಗ ನಮ್ಮ ಫೈನಲ್ ಸ್ಟೆಪ್ ಎಣ್ಣೆ ಕಾಯಕ್ಕಿಟ್ಟಿದ್ದೀರಾ.
ಹಾಂ, ಇದು ಮ್ಯಾರಿನೇಟ್ ಆಗಿದೆ ಅನ್ಸುತ್ತೆ.
ಹ್ಮ್ ಹಾ, ಅದು ಸ್ವಲ್ಪ ಬಿಸಿ ಆಗ್ಬಿಡ್ಲಾ?
ಯಾ ಹಾಂ, ಬಿಸಿ ಆಗಲಿ.
ಹಾ
ಹಾಂ, ಎಣ್ಣೆ ಮೀಡಿಯಮ್ ಫ್ಲೇವಲ್ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು.
ಹ್ಮ್
ಹೀಗೆ ಒಂದೊಂದಾಗಿ ಬಿಡೋಣ.
ಹ್ಮ್ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ತೀರಾ?
ಹೌದು, ನಮಗೆ ಸೌಂಡಲ್ಲೇ ಗೊತ್ತಾಗುತ್ತೆ ಆ ಕ್ರಿಸ್ಪಿನೆಸ್ ಆಗಿದೆಯಾ ಅಲ್ವಾ ಅಂತ.
ಹ್ಮ್ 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 ಹ್ಮ್
ಒಂದ್ಸತಿ ಕ್ರಿಸ್ಪಿನೆಸ್ ಸೌಂಡ್ ಬಂದರೆ ಸೊ ಅದು ಆಲ್ರೆಡಿ it's done ಅಂತ.
ಹ್ಮ್ ಹ್ಮ್
ಈಗ
ಈಗ ಇದು ಫ್ರೈ ಆಗಿದೆ ಅನ್ಸುತ್ತೆ, ತೆಗಿಯೋಣ.
ಹಾಂ, ಕಂಪ್ಲೀಟಾಗಿ ಗೋಲ್ಡನ್ ಫ್ರೈ ಆಗಿದೆ.
ಓಕೆ.
ಜಾಸ್ತಿ ಕ್ರಿಸ್ಪಿನೂ ಇಲ್ಲ, ಜಾಸ್ತಿ ಮೆತ್ತಗೂ ಇಲ್ಲ.
ಹ್ಮ್ ಓಕೆ.
ಮೀಡಿಯಮ್ ರೇಂಜಲ್ಲಿ ಫ್ರೈ ಮಾಡಿದ್ರೆ ಈಗ ಒಂದು ಸರ್ವಿಂಗ್ ಪ್ಲೇಟಿಗೆ ತೊಗೊಂಡ್ಬಿಡೋಣ.
ಹ್ಮ್ ಹ್ಮ್ ನೋಡಿ ವೀಕ್ಷಕರೇ, ಇಷ್ಟು ಗೋಲ್ಡನ್ ಬ್ರೌನ್ ಅಲ್ಲಿ ಫ್ರೈ ಆಗ್ಬೇಕು. ತುಂಬಾ ಜಾಸ್ತಿನೂ ಬೇಯಿಸಬಾರ್ದು, ತುಂಬಾ ಕಡಿಮೆನೂ ಬೇಯಿಸಬಾರ್ದು, ಒಂದು ಮೀಡಿಯಂ ರೇಂಜ್ ಅಲ್ಲಿ ಇರ್ಬೇಕು.
ಇದು ಸೋಯಾ ಚಂಕ್ಸ್ ಜೊತೆಗೆ ಒಂದೆರಡು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ.
ಹಾ ಓಕೆ.
ಈಗ ಟೇಸ್ಟಿಯಾಗಿರೋ soya chunks sixty five ready. Taste ಮಾಡಿ ಹೇಳಿ ಹೇಗಿದೆ ಅಂತ.
ನೋಡಿ ವೀಕ್ಷಕರೇ, ನಮ್ಮ ರಾಘವಿ ಅವರು ಇವತ್ತು ಟೂ ಸೂಪರ್ ಡಿಶಸ್ ನ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ಸೋಯಾ ಚಂಕ್ ಸಿಕ್ಸ್ಟಿ ಫೈವ್ ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಯಾವತ್ತೂ ಇದನ್ನ ಟ್ರೈ ಮಾಡಿಲ್ಲ, ಇವತ್ತೇ ಫಸ್ಟ್ ತಿಂತಿರೋದು. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ನಾನು ಇವತ್ತು ಇದನ್ನ ಟ್ರೈ ಮಾಡಿ ಹೇಳ್ತೀನಿ. ನೀವು ಎಲ್ರೂ ಮನೇಲಿ ಈ ತರ ಡಿಶಸ್ನ ಮಾಡಿ ಎಲ್ರಿಗೂ ಕೊಡಿ, ಎಲ್ರಿಗೂ ತಿನ್ಸಿ. ಹ್ಮ್ soya chunk sixty five super ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿ ಟೇಸ್ಟ್ ಇದೆ. ನಮ್ಮ ಗೋಬಿ ಮಂಚೂರಿಯನ್ ಅದ ಯಾವ್ದಕ್ಕೂ ಏನ್ ಕಡಿಮೆ ಇಲ್ಲ ಇದು. ವಿತ್ ಸಾಸ್ ಕೂಡ ತಿನ್ಬೋದು, ವಿತೌಟ್ ಸಾಸ್ ಕೂಡ ತಿನ್ಬೋದು.
ಪುದೀನ ಚಟ್ನಿ ಕೂಡ ಬೆಸ್ಟ್ ಆಪ್ಷನ್ ಇದಕ್ಕೆ.
ಹ್ಮ್
ಮಕ್ಳಿಗೆ ಬೇಕಂದ್ರೆ ಸಾಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು.
ಸಾಸ್ ಸಾಸ್ ತಿನ್ನೋದಕ್ಕಿಂತ ಹೆಲ್ದಿಯಾಗಿ ಈ ತರ ತಿಂದ್ರೆ ಒಳ್ಳೇದು ಅಲ್ವಾ?
ಹೌದು, ಒಂಥರ healthy recipe, protein rich recipe ಅಂತಾನೆ ಹೇಳ್ಬೋದು ಇದು.
ಹ್ಮ್ ಹೌದು, ಮಕ್ಕಳಿಗೆ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ತುಂಬಾ ಜಾಸ್ತಿ ಬೇಕಿರುತ್ತೆ. ಹಂಗಾಗಿ ಈ ತರದ್ದು ಡಿಶಸ್ ನ ನಾವು ಮನೇಲೆ ಮಾಡ್ಕೊಡೋದ್ರಿಂದ ಮಕ್ಳು ಹೆಲ್ದಿಯಾಗಿ ಕೂಡ ಇರ್ತಾರೆ. ವಿತೌಟ್ ಸಾಸ್ ತಿನ್ನೋದನ್ನ ಮಕ್ಳಿಗೆ ಅಭ್ಯಾಸ ಮಾಡಿಸ್ಬೇಕು.
ಹೌದು
ಯಾಕೆಂದ್ರೆ ಇವತ್ತು ಏನೇ ಜಂಕ್ ಫುಡ್ಸ್ ಈ ತರದ್ದು ತಗೊಂಡ್ರು ಮೇಯ್ನ್ ನಾವು ತಿನ್ಬೇಕನ್ನೋದನ್ನ ಸಾಸ್ನ. ಇದನ್ ತಿನ್ನೋದಕ್ಕಿಂತ ಸಾಸ್ನ ಜಾಸ್ತಿ ತಿನ್ಬಿಟ್ಟಿರ್ತಾರೆ. ಹಂಗಾಗಿ ಈ ತರ ಮನೇಲಿ ಮಾಡಿ ಅಭ್ಯಾಸ ಮಾಡ್ಸೋದ್ರಿಂದ ಸಾಸ್ ಇಲ್ದಲೆ ತಿನ್ನೋದನ್ ಕೂಡ ಮಕ್ಳು ಅಭ್ಯಾಸ ಮಾಡ್ಕೊಳ್ತಾರೆ.
ಪ್ಲಸ್ ಇದು ಆಯಿಲ್ ಕೂಡ ಅಷ್ಟೊಂದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಲೈಟ್ ವೆಯ್ಟ್ ಇರುತ್ತೆ, ಹೊಟ್ಟೆಗೂ ಕೂಡ ತುಂಬಾ ಲೈಟ್ ವೆಯ್ಟ್ ಇರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ.
ಹೌದು. ಹೌದು.
ಟ್ರೈ ಮಾಡಿ ಒಂದ್ಸರಿ ಮನೆಯಲ್ಲಿ.
ರಾಘವಿ ಅವರೇ, ತುಂಬಾ ಸ್ಪೆಷಲ್ ಡಿಶ್ ನ, ನಾನ್ ತಿಂದಲೇ ಇರೋ ಡಿಶ್ ನ ಇವತ್ತು ತಿನ್ಸಿದ್ದೀರಾ, ತುಂಬಾ ಚೆನ್ನಾಗಿದೆ. Thank you so much ಈ ಡಿಶ್ ನ ಮಾಡ್ಕೊಟ್ಟಿದ್ದಕ್ಕೆ.
Thank you so much. ನಿಮಗೂ ಕೂಡ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ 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 thank you.